ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನುತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಹಾಗೆ welcome back to my YouTube channel. ಏನಿವತ್ತು ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಹೌದು. ಏನಕ್ಕೆ ಅಂತ ಅಂದರೆ ಸುಮಾರು ಜನ ಗೊತ್ತಿರುತ್ತೆ. ಏನಕ್ಕೆ ಅಂತ ಅಂದರೆ ಸ್ಪೆಷಲ್ ಡೇ ಆಗಿರೋದ್ರಿಂದ ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆ ನಿಮಗೆ ಪೂಜೆ ಮಾಡೋದನ್ನು ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಕಾರಣ ಇಷ್ಟೇ, ಗೆಸ್ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಏನು ಅಂತ ಅಂದರೆ ನಂದು ಹುಟ್ಟಿದ ದಿನ ಇವತ್ತು. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಫಸ್ಟ್ ಹಿಂದೆ ಇಟ್ಟು ಮೊದಲನೇದಾಗಿ ದೇವರಿಗೆ ಒಂದು ಒಳ್ಳೆಯ ಪ್ರಾರ್ಥನೆ ಮಾಡಿ, ನನಗೆ ಕಾಪಾಡಪ್ಪ, ಈ ವರ್ಷದಲ್ಲಿ ನಾನು ಏನೇನು ಮಾಡಬೇಕು, ಏನು ಅಚೀವ್ಮೆಂಟ್ ಮಾಡಬೇಕು, ನನ್ನ ಕಷ್ಟ ಸುಖದಲ್ಲಿ ನೀನು ಭಾಗಿಯಾಗು ಅಂತ ಕೇಳಿಕೊಂಡು ದೇವರಿಗೆ ಒಂದು ನಮಸ್ಕಾರ ಹಾಕೋಣ. ಮತ್ತು ಇಷ್ಟು ದಿನ ನನ್ನನ್ನು ಹೇಗೆ ಕಾಪಾಡ್ಕೊಬಂದೆ ಹಾಗೇ ಕಾಪಾಡ್ಕೊಬಾ ಅಂತ ಕೇಳ್ಕೊಳ್ತಾ ಮುಂದೆ ಏನು ಮಾಡಬೇಕು ಅಂತ ನೀನೇ ಹೇಳಪ್ಪ ಅಂತ ಒಂದು ಅಪ್ಲಿಕೇಶನ್ ಹಾಕಿ, ಮತ್ತು ಮನಸ್ಸಲ್ಲಿ ಏನೇನಿದೆ, ನೋವಿದೆ, ಕಷ್ಟ ಇದೆ, ಸುಖ ಇದೆ, ಅದನ್ನೆಲ್ಲ ಈ ವರ್ಷ ನನಗೆ ದೂರ ಇಡು, ಅದರಿಂದ ಅದರಿಂದ ಪಾರು ಮಾಡು ಅಂತ ಕೇಳಿಕೊಂಡು ಒಳ್ಳೆ ನಮಸ್ಕಾರ ಹಾಕಿ ದೇವರಿಗೆ ನಿಜ ಹೇಳ್ಬೇಕಂತಂದರೆ ಒಂಥರ ಸಮಾಧಾನ ಆಗುತ್ತೆ. ಪೂಜೆ ಮಾಡಿ ಎಲ್ಲೇ ನೋವು ಕಷ್ಟ ಸುಖ ಎಲ್ಲ ಹೇಳ್ಕೊಂಡ್ರು ಅನ್ನೋದು ನನ್ನ ಅನಿಸಿಕೆ. ಈಗೀಗ ಅದು ತುಂಬ ನನಗೆ ಎಫೆಕ್ಟಿವ್ ಆಗ್ತಾ ಇದೆ. ಯಾಕೆ ಅಂತಂದರೆ ಆ ಥರದ್ದೆಲ್ಲ ದೇವ್ರ ಹತ್ರ ಹೇಳ್ಕೊಂಡ್ರೆ ಮನಸ್ಸು ಸಮಾಧಾನ. ಯಾಕೆಂದರೆ ಈ ಜೀ ಈ ಜನಗಳ ನಡುವೆ ಯಾರನ್ನು ನಂಬೋಕ್ಕೂ ಆಗಲ್ಲ, ನಂಬ ಏನಂತಾರೆ ನಂಬಿದ್ರು ವೇಸ್ಟೇ ಅದು ಅಂತ ಅಂದ್ಕೊಳ್ತೀನಿ. ದೇವರಿಗಿಂತ ಇನ್ಯಾರನ್ನೂ ನಂಬೋಕ್ಕಾಗಲ್ಲ. ಸೊ ಫ್ಯಾಮಿಲಿ ಇಂಪಾರ್ಟೆಂಟ್ ಅಂತ ನನಗೆ ಜೀವನದಲ್ಲಿ ಚೆನ್ನಾಗಿ ತೋರಿಸ್ಕೊಟ್ಬಿಟ್ಟಿದ್ದಾರೆ. ಸೊ ಇದಾದಮೇಲೆ ಒಂದಷ್ಟೊತ್ತು ದೇವ್ರನ್ನ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ತಾ ಕೂತ್ಕೊಂಡೆ. ಆಮೇಲೆಲ್ಲ ಮುಗಿಸಿ ಆದಮೇಲೆ ಅಮ್ಮ ಮನೆಯಲ್ಲೇ ಇದ್ದರು. ಹಾಗಾಗಿ ನನ್ನ ಅಮ್ಮನ ಹತ್ರ ಒಂದು ಸರಿ ಮಾತಾಡೋಣ ಅಂತೇಳ್ಬಿಟ್ಟು ಮಾತಾಡಿಕೊಂಡು ಅಮ್ಮನ ಆಶೀರ್ವಾದ ತಗೊಂಡೆ. ಅಮ್ಮ ಆಶೀರ್ವಾದ ಮಾಡಬೇಕಾದ್ರೆ ಏನಂತ ಮಾಡಿದ್ದಾರೆ ಬನ್ನಿ ನೋಡಿ.
ಯಾವಾಗಲೂ ಚೆನ್ನಾಗಿರು ಮಗಳೇ, ಏನು ಬಂದರೂ ಧೈರ್ಯವಾಗಿ ಎಲ್ಲ ಧೈರ್ಯವಾಗಿ ಎದುರಿಸ್ಬೇಕು. ನೀನು ಕೇರ್ ಮಾಡಬೇಡ, ನಾನಿದ್ದೀನಿ ಚೆನ್ನಾಗಿರು ಮಗಳೇ, ಧೈರ್ಯವಾಗಿ ನೂರು ವರ್ಷ ಕಾಲ ಚೆನ್ನಾಗಿ ಬಾಳಿ, ಚೆನ್ನಾಗಿರಪ್ಪ, ಧೈರ್ಯವಾಗೆಲ್ಲ ಇದು ಮಾಡ್ಕೊ.
ಎಸ್, ನೋಡಿದ್ರಲ್ವ ಏನಂತ ಆಶೀರ್ವಾದ ಮಾಡಿದ್ರು. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ರಜಾ ಹಾಕ್ತೀನಿ ಅಂತ ಹೇಳ್ಬಿಟ್ಟು ರಜಾ ಹಾಕಿರಲಿಲ್ಲ, ಹೇಳ್ದೆ ಕೇಳದೆ ಬಂದರು. ಅದಂತೂ ತುಂಬ ಖುಷಿ ಆಯಿತು.
ರಚಿತಾ, ಬೆಳಗ್ಗೆಯಿಂದ ಏನಮ್ಮ ಮಾಡಿದೆ?
ಬನ್ನಿ.
ಬೆಳಗ್ಗೆಯಿಂದ ಕೆಲಸ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡಿ ಕೂತ್ಕೊಂಡಿದ್ದೆ.
ಹಾಂ ಹಾಂ
ಫುಲ್ ಫ್ರೆಂಡ್ಸ್ಗಳು ಕಾಲ್ ಮಾಡ್ತಾಯಿದ್ರು, ಅವ್ರ ಜೊತೆಗೆಲ್ಲ ರಿಪ್ಲೈ ಮಾಡಿ ಕೊನೆಗೊಂದು ಅವ್ರಿಗೆಲ್ಲ ಆನ್ಸರ್ ಮಾಡೋಕ್ಕಾಗದೆ ಕೊನೆ ಫೈ ಫೇಸ್ಬುಕ್ ಲೈವ್ ಹೋಗ್ಬಿಟ್ಟೆ.
ವೆರಿ ಗುಡ್. ಹಾಂ ವೆರಿ ಗುಡ್.
ಒಂದು ಐದು ನಿಮಿಷನ ಮೂರು ನಿಮಿಷನೂ ಇದ್ದೆ ಅಷ್ಟೇ.
ಹಾಂ ಹಾಂ
ಸಿಕ್ಕಾಪಟ್ಟೆ ಮೆಸೇಜ್ ಬಂತು, ಅವ್ರಿಗೆಲ್ಲರಿಗೊಂದು thanks ಹೇಳ್ಬಿಟ್ಟು ಕೂತ್ಕೊಂಡಿದ್ದೆ.
ಹಾಂ
ಅಕ್ಕ ಅಕ್ಕ ಬೈತಾನೇ ಇತ್ತು, ಪೂಜೆ ಮಾಡು ಪೂಜೆ ಮಾಡು ಅಂತ.
ಹಾಂ ಹೌದಾ?
ಬೆಳಗ್ಗೆಯಿಂದ ಬರೀ ಫೋನಲ್ಲೇ ಇದ್ದೀನಿ ಇವತ್ತು.
ನಿಮ್ಮ ಅಮ್ಮನ ಹತ್ರ ಆಶೀರ್ವಾದ ತಗೊಂಡಾ?
ತಗೊಂಡು ತಗೊಂಡೆ ತಗೊಂಡಲ್ಲ ಅಕ್ಕ.
ಹಾಂ, ಸರಿ, ನಾನು ಕೆಲ್ಸಕ್ಕೆ ಹೋಗಿ ನಾನು ಬೇಜಾರಾಯ್ತಾ ನಿನಗೇನಿಲ್ಲ ತಾನೇ?
ಅವತ್ತು ರಜೆ ಹಾಕ್ತೀನಿ ಅಂದರೆ ಮತ್ತೆ ಬೇಜಾರಾಗಲ್ವಾ?
ಬಂದಲ್ಲ, ಅದಕ್ಕೆ ಹಾಫ್ ಡೇ ಬಂದಲ್ಲವ. ಹಾಂ ಹಾಂ, ಅದಕ್ಕೆ ತಾನೇ ಬೇಗ ಬಂದಿದ್ದೀನಿ.
ಆಯಿತು ಬಿಡಿ, ಹೋಗ್ಲಿ.
ಹಾಂ,
ಆಯಿತು. ಮತ್ತು ಸಾಯಂಕಾಲ ಎಷ್ಟು ಗಂಟೆಗೆ ಹೊರಡೋಣ ರೀ?
ಸಾಯಂಕಾಲ ಅದೇ ನಾವು ಅಲ್ಲಿ ಏಳು ಗಂಟೆಗೆ ಅಲ್ಲಿ ಇರಬೇಕು ಪುಟ್ಟ. ಏಳು ಗಂಟೆ ಅಂದರೆ ಎಲ್ಲರಿಗೂ ಬೇಗನೆ ಬರಬೇಕು. ಅದು ಹತ್ತು ಗಂಟೆಗೆ ಕ್ಲೋಸು ಅಂತ ಹೇಳ್ತಾರೆ ಅಲ್ಲಿ.
ಹ್ಞೂ,
ಆಯಿತಾ? ಏಳು ಗಂಟೆಗೆ ಎಲ್ಲ ಬಂತು ಅಂದರೆ ಏನು ಚೆನ್ನಾಗಿ ಮಾತಾಡ್ಕೊಂಡು ಕೂತ್ಕೊಂಡು ಎಲ್ಲರ ಹತ್ರ ಡಿಸ್ಕಸ್ ಮಾಡ್ಬೋದು. ಅದ್ರ ಬೇರೆ, ಅದರಕ್ಕಿಂತ ಹೆಚ್ಚಾಗಿ ನನಗೆ ನಮ್ಮ ಅಣ್ಣ ಬೇರೆ ಬರ್ತಾಯಿದ್ದಾರೆ. ಎಷ್ಟೋ ವರ್ಷ ಫುಲ್ ಖುಷಿ ಅಂದರೆ ಖುಷಿ ನನಗೆ.
ಫುಲ್ ಖುಷಿನಾ?
ಅವನು ಒಪ್ಕೊಂಡಿದ್ದೆ ನನಗೆ ಖುಷಿ, ಇವಾಗ ಬರ್ತೀನಿ ಕಣೋ ಅಂತ.
ಹಂಗ ಬರ್ತಾವ್ರಲ್ಲ ಬಿಡಿ.
ಅದಂತೂ ಅವನು ಒಪ್ಕೊಂಡಿದ್ದೆ ಫುಲ್ ಖುಷಿ ಅಲ್ವ ನನಗೆ.
ನೋಡಕ್ಕ, ಸೋಬ ಬರಲ್ವಂತೆ.
ಬರಂಗಿಲ್ಲ ಯಾವಾಗಲೂ.
ಯಾವಾಗ ಹಂಗೆ ಅಂತ ಹೇಳೋ, ರಾಜು ಬರಲ್ವಂತ?
ರಾಜು ಕಳ್ಸಲ್ಲ, ಅವ್ರು ಕೆಲಸ ಮಾಡಿ ಸುಸ್ತಾಗಿರ್ತಾರೆ, ಬರಲ್ಲ ಅಂತ.
ಏನು ಆರಾಮಾಗಿ ಬಂದು ಹೋಗ್ಬೋದು ತಾನೆ?
ಚಿಂಟು ಬರ್ತಾನೆ. ಚಿಂಟು ಬರ್ತಾನಷ್ಟೆ,
ಹಾಂ,
ರಾಜು ಬರಬೇಕಿತ್ತು.
ಬರ್ಬೇಕು ತಾನೆ. ರಾಜು ಬರೋಕೆ ಸರಿ ಶೋಭನೇ ಕಳಿಸಲ್ಲ ಅನಿಸುತ್ತೆ.
ಅವಳೇನು ಹೇಳ್ತಾಳೆ ಗೊತ್ತಾ, ರಾಜನ ಹೇಳೋ ಸುಮ್ಮನೆ ನೀವೆಲ್ಲ ನನಗೆ ಬೈತೀರ ಅಂತಾಳೆ.
ಬೈಬೇಕು. ಹಾಂ ಹಾಂ, ಸರಿ, ನಾನೇ ಫೋನ್ ಮಾಡಿ ಕೇಳ್ತೀನಿ ಇರು ಹಂಗಾರೆ.
ಬನ್ನಿ ಅಂತ ಕರೀರಿ ಅಷ್ಟೆ.
ಹಾಂ, ನಾನೇ ಫೋನ್ ಮಾಡಿ ಕೇಳ್ತೀನಿ, ಯಾಕೆ ರಾಜು ಬರೋದಿಲ್ವ ನೀವು? ಬರೀ ಕೆಲಸ ಕೆಲಸ ಅನ್ಕೊಂಡು.
ಮಮ್ಮಿ ನೀನು ಬರಲ್ವಾ?
ನಾನು ಬರಲ್ಲ ಕಣೋ.
ಬಾ, ಚೆನ್ನಾಗಿರುತ್ತೆ, ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ ನಿಂಗೆ.
ಇಲ್ಲ ಹೋಗಪ್ಪ.
ಊರು ಕರ್ಕೊ ಹೋಗ್ತೀನಿ ಬಿಡು ಎಲ್ಲರನ್ನೂ.
ಹ್ಞೂ ಸರಿ ಸರಿ.
ನಮ್ಮ ಅಚ್ಚಿ ಎಷ್ಟು ಗಂಟೆ ಬರ್ತಾರಂತಪ್ಪ?
ಮಚ್ಚಿ ಸೆವೆನ್ ಸೆವೆನ್ ಬರ್ತೀನಿ ಅಂತ ಹೇಳ, ಅವಳು ಇನ್ ಟೈಮ್, ಅವಳದು ಏನಿಲ್ಲ, ನಮಗಿನ್ ಬೇಕಾದ್ರೆ ಮಧ್ಯೆ ಇರ್ತಾಳೆ.
ಇನ್ ಟೈಮು? ಹೌದಾ?
ಹ್ಞೂ
ಒಟ್ಟಲ್ಲಿ ನಿಮ್ಮ ಗ್ರೂಪಲ್ಲಿ, ನಮ್ಮ ಗ್ರೂಪಲ್ಲಿರೋ ಎಲ್ಲರೂ ಬರ್ತಾಯಿದ್ದಾರಲ್ವಾ?
ಎಸ್, ನಮ್ಮ ಗ್ರೂಪ್ ಎಲ್ಲರೂ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಹಾಂ
ನೋಡೋಣ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಬರ್ತಾರೆ ಇಲ್ವಾ ಅಂತ.
ಹಾಂ, ಹೌದಾ? ಹೇಳಿದ್ಮೇಲೆ ಬರ್ತಾರೆ ಬಿಡು ಹಂಗಾರೆ, ಪಕ್ಕಾ ಬರ್ತಾರೆ.
ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೀನಿ.
ಇನ್ವೈಟ್ ಮಾಡಿದ್ರೆ ಬಂದೇ ಬರ್ತಾರೆ.
ಹ್ಞೂ,
ಏನೋ ಅಕಸ್ಮಾತ್ ಅವ್ರಿಗೇನಾದ್ರು ಪರ್ಸನಲ್ ಕೆಲಸ ಇದ್ದರೆ ಒಬ್ಬೊಬ್ಬರು ಬರೋದಿಲ್ಲ ಅಲ್ವಾ?
ಆದರೆ ಬೇಗ ಬಂದಿರೋ thanks ಅಪ್ಪ.
ನನಗೂ ಅಷ್ಟೇ, ನನಗೂ ಬೇ ಖುಷಿ ಆಯಿತು ಬೇಗ ಬಂದು ನಿನ್ನ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಖುಷಿ ಆಗ್ತಾಯಿದೆ ನನಗೂ.
ಹ್ಞೂ, ಆದರೆ ನಾನು ಬೆಳಗ್ಗಿಂದ ಮಾತಾಡಿ ಮಾಡ್ತಿದ್ದ ತಲೆನೋವು ಇದೆ, ಒಂಥರ ಖುಷಿ ತಲೆನಲ್ವಾ, ತಲೆನೋವು ಏನು ಅನ್ಸಲ್ಲ ನನಗೆ.
ಹಾಂ ಹಾಂ, ಹೌದಾ?
ಎಲ್ಲರಿಗಿಂತ ಅದೃಷ್ಟ ಸಿಗಲ್ವಲ್ಲ, ಮತ್ತು ಎಲ್ಲರೂ ಫೋನ್ ಮಾಡಿ ವಿಶ್ ಮಾಡೋದು ಅಲ್ವಾ?
ಹೌದು ಹೌದು ಹೌದು. ನಿಮ್ಮ ಫಾಲೋವರ್ಸ್ ಎಲ್ಲ ನಿನಗೆ ವಿಶ್ ಮಾಡಿದ್ದಾರೆ ಅಂದರೆ ಖುಷಿ ಪಡಬೇಕು ಅದನ್ನು, ಅಲ್ವಾ?
ಹೌದು,
ಅವರು
ಒಬ್ರೊಬ್ಬರು ಡಿಗ್ನಿಟಿಗೆ ಸ್ಕೋಪ್ಗೆ ಅವರವರೇ ವಿಶ್ ಮಾಡಿಸ್ಕೋತಾರೆ.
ಹಾಂ,
ಅದ್ರಲ್ಲಿ ನಮ್ದು ಆ ಥರ ಇಲ್ವಲ್ಲ, ನನ್ನ ಪುಣ್ಯ ಅದು, ಅವರವರೇ ವಿಶ್ ಮಾಡೋದು ಇದು ಮಾಡೋದು.
ಅದೇ, ಹೌದು ಹೌದು. ಆ ಥರ ಸಿಗಬೇಕಾದ್ರೂ ಪುಣ್ಯ ಮಾಡಿರಬೇಕು.
ಹ್ಞೂ
ಅವರು ಎಲ್ಲೋ ಇರ್ತಾರೆ, ಯಾವುದೋ ದೂರದಲ್ಲಿದೆ, ಹೊರ ರಾಜ್ಯದಲ್ಲೂ ಇರ್ತಾರೆ, ಅವರು ವಿಶ್ ಮಾಡಿರ್ತಾರೆ ನಮಗೆ, ಅಲ್ವಾ?
ಹೌದು, ತಮಿಳ್ನಾಡಿಂದೆಲ್ಲ ಮಾಡಿದ್ದಾರೆ ಯಾರೋ ರೆಡ್ಡಿ ಅಂತೆಲ್ಲ ಮಾಡೋದು, ಖುಷಿ ಆಯಿತು.
ಮತ್ತು ಖುಷಿ ಅಲ್ವಾ? ಆಂಧ್ರದಿಂದ, ನಮ್ಮ ಆಂಧ್ರದಲ್ಲಿ ಇರೋರೇ ಅವರು.
ಯಾರಂತಲೇ ಗೊತ್ತಿಲ್ಲ ನನಗೆ, ಅವರು ಫೋನ್ ಮಾಡಿ ವಿಶ್ ಮಾಡಿ.
ಹಾಂ, ಫೇಸ್ಬುಕ್ ಫ್ರೆಂಡು, ಖುಷಿ ಆಗುತ್ತೆ ಅವಾಗ.
ಹ್ಞೂ
ಬೆಳಗ್ಗೆಯಿಂದಲೂ ಫೋನೇ, ಒಂದು ತಿಂಡಿನೂ ತಿನ್ನಲಿಲ್ಲ, ಒಂದು ತಿಂಡಿನೂ ಮಾಡಲ್ಲ, ಪೂಜೆ ಮಾಡಿ ದೇವ್ರಿಗೆ ಮಾಡ್ಲ ಅಷ್ಟೇ.
ಹ್ಞೂ ಇನ್ ಟೈಮ್ ಊಟ ಮಾಡು, ಟಿಫನ್ ಮಾಡಬೇಕು ಅಂತ ಎಷ್ಟು ಸಲ ಹೇಳ್ತೀನಿ ನಿನಗೆ.
ಹೋಟ್ಲು ತಂದ್ರು ಆಮೇಲೆ.
ಇನ್ ಟೈಮ್ ಊಟ ಟಿಫನ್ ಮಾಡ್ಕೊಂಬಿಟ್ಟು ಆಮೇಲೆ ಕೆಲಸ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹೋಟ್ಲಲ್ಲಿ ತಗೊಬಂದೆ ಆಮೇಲೆ.
ಹೋಟ್ಲು.
ಹೋಗಿದ್ದಾ?
ಹ್ಞೂ,
ಹ್ಞೂ.
ಅಕ್ಕಂಗೆ ಏನು ತಂದು ಕೊಟ್ಟೆ?
ಅಕ್ಕಿ ರೊಟ್ಟಿ
ಚೆನ್ನಾಗಿ ಮಾಡ್ತಾರಲ್ಲಿ.
ಚೆನ್ನಾಗಿ ಮಾಡಿದ್ರೆ ಅಕ್ಕನ ಪಾಪ ಗಟ್ಟಿ ಇತ್ತು ಅಂತಂದು.
ಅದು ಬದಲು ದೋಸೆ ತಂದು ಕೊಡ್ಬೇಕಾಯ್ತು ಅಕ್ಕಂಗೆ. ಅಕ್ಕಿ ರೊಟ್ಟಿ ಗಟ್ಟಿ ಇರಲ್ವಾ, ನಿನ್ಗೆ ಗೊತ್ತಾನೆ?
ಅದೇ ಗಟ್ಟಿ ನನಗೆ ಅಕ್ಕಂಗೆ ಅಕ್ಕಿ ರೊಟ್ಟಿಗಳು ಇಷ್ಟ ಅಲ್ವಾ, ನಾನು ಅದು ತಗೊಂಡು ಅಕ್ಕಂಗೆ ಅದೇ ತಗೊಂಡೆ.
ಅದ್ರ ಬದಲು ಅದು ಇದು ಯಾವುದು ತಟ್ಟೆ ಇಡ್ಲಿ ಸೂಪರಾಗಿರುತ್ತೆ ಅಲ್ಲಿ. ಕೆಂಪು ಚಟ್ನಿ ಚೆನ್ನಾಗಿರುತ್ತೆ.
ನಾನು ತಂದಿದ್ದೆ ಹನ್ನೊಂದುವರೆ ಅಲ್ವಾ?
ಹ್ಞೂ, ಬೆಳಗ್ಗಿಂದ ಬಿಸಿಲು ಜಾಸ್ತಿ.
ಫೋನ್ ಅಟೆಂಡಲ್ಲೇ ಇದೆ ನಾನು.
ನಿಮ್ಮ ಅತ್ತಿಗೆ ಫೋನ್ ಮಾಡಿದ್ರಾ?
ಬೆಳಗ್ಗೆ ಬೆಳಗ್ಗೆ ಫಸ್ಟ್ ಅದಕ್ಕಿದೆ ಫೋನ್.
ಓ ಸೂಪರ್ ಹಾಗಾದ್ರೆ. ಸ್ವೀಟಿ
ಆಮೇಲೆ ಸೊ ಹಾಂ ಅವರೆಲ್ಲ ಅವತ್ತು ವಿಶ್ ಮಾಡಿದ್ರಲ್ಲ, ಆಮೇಲೆ ಶೋ ಮಾಡಿದ್ಲು.
ಹಾಂ ಹಾಂ ನಿಮ್ಮಣ್ಣ ಗಿರಿ ಮಾಡಿದ್ನಾ?
ಆಮೇಲೆ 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 ಬೇರೆ ಬೇರೆ
Very good. ಚಿಕ್ಕವನು ಇದ್ದೀರಿ ಎಷ್ಟು ಖುಷಿ ಇರೋದಲ್ಲ, ಅವನು ಫುಲ್ ಖುಷಿಯಾಗಿ ಓಡಾಡ್ಕೊಂಡಿರೋದ
ಫಸ್ಟ್ ಫೋಟೋಸ್ ಅವಂದೇ ಅಲ್ವಾ, ಅದಕ್ಕೆ.
ಅಲ್ಲ, ಅವನು ಫುಲ್ ಖುಷಿಯಾಗಿರೋನು.
ಸರಿ, ಇವಾಗ ಡ್ರೆಸ್ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಬರ್ಡೇಗೆ ಯಾವ್ದು ಹಾಕ್ಕೊಳ್ಳೋದು ಅಂತಿಬ್ರು.
ಸರಿ, ಹಂಗೆ ಮಾಡು.
ಎಸ್, ಬರ್ಡೇ ಸೆಲೆಕ್ಟ್ ಮಾಡ್ಕೊತೀನಿ, ನೋಡೋಣ.
ಚೆನ್ನಾಗಿರೋ ಡ್ರೆಸ್ ಸೆಲೆಕ್ಟ್ ಮಾಡ್ಕೊ, ಹೋಗೋಣ, ಸೆಲೆಬ್ರೇಷನ್ ಮಾಡ್ಕೊಂಡು ಬರೋಣ, ಆಯಿತಾ? ಬೇಗ ಹೋಗಿ ಸ್ವಲ್ಪ ಬೇಗನೆ ಬ, ನಿಧಾನಕ್ಕಾದ್ರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಫಂಕ್ಷನ್ಗಳು ಒಂದು ಒಂದು ಅರ್ಧ ಗಂಟೆ ಫ್ರೆಂಡ್ ಜೊತೆ ಎಲ್ಲ ಸ್ಪೆಂಡ್ ಮಾಡಿಕೊಂಡು ಓಡಾಡ್ಕೊಂಡು ಬರೋಣ ಬಾ.
ಬಿಡ್ತೀನಿ. ಗೊತ್ತಾಯ್ತಲ್ಲ ನಾನು ಬರ್ಡೇ ಸೆಲೆಬ್ರೇಷನ್ ಹೇಗೆ ಮಾಡ್ತಾ ಇದ್ದೀನಿ, ಬೆಳಗ್ಗೆ ಏನು ಪೂಜೆ ಮಾಡಿದ್ದೀನಿ ಅಂತ. ಈ ಇವಾಗ ಡ್ರೆಸ್ ಸೆಲೆಕ್ಟ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ತೀವಿ. ಅಲ್ಲಿಗೆ ಹೋಗ್ತೀವಿ, ಅಲ್ಲಿ ವಿಡಿಯೋ ಮಾಡ್ಕೊತೀನಿ. ಯಾರ್ದು ಅದು ಅಷ್ಟೊಂದು ಬಟ್ಟೆ?
ನಂದೇ ಕಣಪುಟ್ಟ, ನೀನು ಅಪ್ಪ ಬರ್ಡೇ ನಿಂದೇನೆ, ನಾವು ಸ್ವಲ್ಪ ಮಿಂಚೋಣ ಅಂತ ರೆಡಿ ಆಗ್ತಾಯಿದ್ದೀವಿ ಕಣೋ.
ಹ್ಞೂ, ಬರ್ಡೇ ನಂದ ನಿಮ್ದಾ? ಹ್ಞೂ, ತೋರಿಸಿ ಯಾವ್ದು ಹಾಕೋತೀರ ಅಂತ.
ನೋಡೋ, ಚೆನ್ನಾಗಿರುತ್ತಲ್ವ?
ಇಷ್ಟ ಆಯ್ತಾ ನಿಮಗದು?
ನನಗಿಷ್ಟ ಆಯಿತು.
ಬೇರೆ ಯಾವ್ದು ತೋರಿಸಿ.
ಬೇರೆ ಯಾವುದು ಯಾವುದು
ಎಷ್ಟು ಬಟ್ಟೆ ತಗೊಂಡಿದ್ಯಪ್ಪ?
ಚೆನ್ನಾಗಿದ್ದಾಗ ತಗೊಂಡು ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ಬೇಕು ರಜೆ ಅಲ್ವಾ?
ಅಯ್ಯೋ, ಇದು ಸೂಪರ್ ಆಗಿದೆ.
ಇದು ಒಂದಿದೆ ಬರ್ಡೇಗೆ, ಆಮೇಲೆ ಇಲ್ಲೂ ಒಂದಿದೆ ಮಾಡಿ, ಇದು ಚೆನ್ನಾಗಿದೆ ಕಣೋ,
ಹ್ಞೂ, ಅದು ಕಾಮನ್ ಆಯಿತು, ಸುಮಾರು ಇದೆ.
ಹೌದಲ್ಲ?
ಗ್ರೀನ್ ಚೆನ್ನಾಗಿದೆ, ವೈಟ್ ಶರ್ಟು ಚೆನ್ನಾಗಿದೆ.
ಇದು ಒಂದು ನೋಡು, ಇದು ರೇಟ್ ಎಷ್ಟು? ಇದು ಚೆನ್ನಾಗಿದೆ
ಹ್ಞೂ,
ಅಲ್ವಾ?
ಎಸ್.
ಇವಾಗ ಯಾವ್ದು ಸೆಲೆಕ್ಟ್ ಮಾಡ್ಕೊಂಡು ಹೇಳು, ಎಲ್ಲ ತೆಗೆದಿಡ್ತಾ ಇದ್ದೀನಲ್ಲ ನಾನು.
ಯಾವ್ದು ಹಾಕೋಬೇಕು ಅನ್ಕೊಂಡಿದ್ದೀರಾ?
ಹಾಂ,
ಅದೇನು ತೆಗಿಬೇಡ, ಆಚೆ ಬಿಡಿ. ಯಾವ್ದು ಹಾಕೋಬೇಕು ಅನ್ಕೊಂಡಿದ್ದೀರಾ?
ಯಾವ ಅದೇ ಇದು ಹಾಕೊಳ್ಳೋದು ಇದ್ದೀನಿ, ಓಕೆನಾ?
ಹಾಕೊಳ್ಳಿ, ಚೆನ್ನಾಗಿ. ಹ್ಞೂ,
ಸರಿ, ಇದನ್ನೆಲ್ಲ ಎತ್ತಿಡ್ತೀನಿ ಹಂಗಾರೆ.
ನೀವೇ ಇಷ್ಟು ಚೆನ್ನಾಗಿ. ಫ್ರೆಂಡ್ಸ್, ನನ್ನ ಬರ್ಡೇಗೆ ನನ್ನ ಹಸ್ಬೆಂಡು ಫುಲ್ ಮಿಂಚಿಂಗ್ ಮಿಂಚಿಂಗು. ಇವಾಗ ನಾನು ಅವ್ರು ಮಿಂಚ್ತಾರೆ ಅಂದರೆ ನಾನು ಮಿಂಚಲೇಬೇಕಲ್ವಾ, ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದೇ ಮೂರು ನಾಲ್ಕು ನಾನು ತೊಗೊಬಿಟ್ಟಿದ್ದೀನಿ, ಯಾವುದಂತ ಇನ್ನೂ ಡಿಸೈಡ್ ಮಾಡಿಲ್ಲ ಯಾವ್ದು ಹಾಕೊಳ್ಬೇಕು ಅಂತ. ಇವಾಗ ವೈಟು ಬ್ಲೂ ಹಾಕೋತಿದ್ದಾರೆ ಅಂತ ಅಂದರೆ ನಾನು ನೋಡೋಣ ಯಾವ್ದು ಎರಡು ಆಪೋಸಿಟ್ ಹಾಕ್ತೀನಿ. ಯಾವ್ದಾದ್ರು ಮೂರು ನಾಲ್ಕು ಇದೆ, ಬನ್ನಿ ಯಾವ್ದು ಹಾಕ್ತೀನಿ. ಎಸ್, ಇವಾಗ ನಂದು ಡ್ರೆಸ್ ಹುಡ್ಕೋಣ, ಯಾವ್ದು ಹಾಕೊಳ್ಳಿ ಅಂತ. ಯಾವ್ದು ಹಾಕೊಳ್ಳೋದು?
ಯಾವುದು
ನಾಲ್ಕು ನಾಲ್ಕು ಡ್ರೆಸ್ ತಗೊಂಡಿದ್ದೀನಿ ಗೊತ್ತಾ ನಾನು, ಯಾವ್ದು ತಗೊಳ್ಳೋದು?
ತಗೊಂತೀಯಪ್ಪ, ತಗೊಂತೀನಿ.
<laughs> ಹ್ಞೂ
ಏನು ನಿನ್ನ ಬರ್ಡೇಗೆ ತಾನೇ ತೊಗೊತೀಯ? ಖುಷಿ ಖುಷಿಯಾಗಿ ಬರ್ಡೇಗೆ ಜಾಸ್ತಿ ತಗೊಳ್ಳೋದು. ರೆಗ್ಯುಲರ್ ಇದ್ದಾಗಲೇ ಮಾಮೂಲಿ ತೊಗೊತೀಯ.
ಇದು ಪಾರ್ಟಿ ವೇರು, ಇದು ಪಾರ್ಟಿ ವೇರು. ಯಾವ್ದು ಹಾಕ್ಕೊಳ್ಬೇಕು? ಇದು ಎಸ್, ಯಾವ್ದು ಹಾಕ್ಕೊಳ್ಳಿರಿ? ನಾನು ಇವಾಗ ಸೆಲೆಕ್ಟ್ ಮಾಡಿದ್ದೀನಿ, ನೀವು ನಂಗೆ ಸೆಲೆಕ್ಟ್ ಮಾಡಿ. ಇದು ಸಿಂಗಲ್ ಪೀಸು, ಇದು ಡಬಲ್ ಪೀಸು, ಇದು ಡಬಲ್ಲು,
ಹ್ಞೂ, ಅದು ಹಾಕೋದು, ಅದು ಚೆನ್ನಾಗಿದೆ.
ಇದು ಬ್ಲೂನಾ?
ಹ್ಞೂ, ಅದು ಚೆನ್ನಾಗಿ ಕಾಣಿಸುತ್ತೆ.
ಓಕೆ, ಹಾಗಾದರೆ ಇದೇ ಡ್ರೆಸ್ ಸಾಯಂಕಾಲ.
ನಾನು ವೈಟ್ ಟೀ ಶರ್ಟ್ ಹಾಕಿದ್ರೆ ಅದು ಬ್ಲೂ ಇರ್ತಲ್ಲ, ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಲ್ವಾ?
ಓ, ನಿಮ್ಮ ಕಾಂಬಿನೇಷನಾ? ಓಕೆ, ಇದೇ ಹಾಕ್ಕೊಳ್ತೀನಿ.
ಚೆನ್ನಾಗಿ ಕಾಣಿಸುತ್ತೆ, ಹಾಕು.
ಸರಿ, ರೆಡಿ ಆಗೋಣ ಇವಾಗ?
ಹ್ಞೂ, ರೆಡಿ ಆಗಪ್ಪ.
ಓಕೆ,
ಮೇಡಮ್ ನಮಸ್ಕಾರ,
ನಮಸ್ತೆ ಸರ್.
ಹುಟ್ಟುಹಬ್ಬದ ಶುಭಾಶಯಗಳು. ಇದೇ ರೀತಿ ಖುಷಿಯಾಗಿ ವೆಂಕಟೇಶ್ ಸರ್ ಜೊತೆಲಿ ನೂರು ವರ್ಷ ಚೆನ್ನಾಗಿರಿ.
Thank you, thank you sir, thank you.
ಪಾರ್ಟಿಗೆ ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಫ್ರೆಂಡ್ಸ್ ಒಬ್ಬರು ಲೋಕೇಶ್ ಅಂತ ಬಂದರು. ಸೊ ಅದನ್ನು ಕೇಕ್ ತೊಗೊಂಡು ಬಂದರು, ಕೇಕ್ ಕಟ್ ಮಾಡಿ ಅಂತ ಹೇಳ್ಬಿಟ್ಟು.
ಸರಿ, ತೊಗೊಂಡ್ರಾ ಫಸ್ಟು?
ಸೊ ಮತ್ತೆ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಕೇಕ್ ಕಟ್ ಮಾಡೋಣ ಅಂತ ಕೆಳಗಡೆ ಬಂದೆ. ಸೊ ತುಂಬ ಖುಷಿ ಆಯಿತು ಅವ್ರು ತಂದು ಕೇಕ್ ಕಟ್ ಮಾಡಿಸಿದ್ದಕ್ಕೆ. ಇಂಥ ಫ್ರೆಂಡ್ಸ್ ಸಿಗಬೇಕು ಅನ್ನೋದು ತುಂಬ ಖುಷಿನೇ. ಹಾಗೆ ತುಂಬ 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 ಖುಷಿ ಆಯಿತು. Thank you Lokesh. ಮತ್ತು ಬನ್ನಿ ಕೇಕ್ ಕಟ್ ಮಾಡೋಣ ಇವಾಗ.
ತಗೊಳ್ಳಿ ನೀಟಾಗಿ
ಒಂಥರ ಖುಷಿನೇ ಅಲ್ವಾ ಕೇಕ್ ಕಟ್ ಮಾಡೋದು, ಚಿಕ್ಕ ಮಕ್ಳು ಥರ ಫೀಲ್ ಆಗುತ್ತೆ ಅಲ್ವಾ ಕೇಕ್ ಕಟ್ ಮಾಡೋದು.
Happy birthday to you, happy birthday to you, happy birthday to you Vinutha, happy birthday to you.
Thank you.
ನೀವು ತಿನ್ಸಿ ಸರ್, ನೀವು ತಿನ್ಸಿ ಸರ್. ನೀವು ಅಲ್ಲಿ ಅಮ್ಮ ಒಂದು ಸ್ವಲ್ಪ ತಿನ್ನಿಸ್ತಾರೆ ಇವಾಗ, ಈಗ ವೆಂಕಟೇಶ್ ಅವರು ಸ್ವಲ್ಪ ತಿನ್ನಿಸ್ತಾರೆ.
ಹ್ಯಾಪಿ ಬರ್ಡೇ ಕಣಪ್ಪ.
Thank you Divya. ಯಾಕೆ ಬರ್ತಿದ್ದೀನಿ? Thank you
ನೂರು ವರ್ಷ ಇದೇ ರೀತಿ ಖುಷಿ ಖುಷಿಯಾಗಿರಿ ವೆಂಕಟೇಶ್ ಸರ್ ಜೊತೆಲಿ.
thank you,
ಏ thank you.
thanks. ನೀವು ಕೇಕ್ ತಂದು ಕಟ್ ಮಾಡಿಸಿದ್ದಕ್ಕೆ. ಬನ್ನಿ ಕೇಕ್ ತಿನ್ನಿಸಿ.
ನಿಮ್ಮದು ಬರ್ಡೇ, ನಾನು ತಿನ್ನಿಸ್ಬೇಕು. ಹುಟ್ಟುಹಬ್ಬದ ಶುಭಾಶಯಗಳು, ನೂರು ವರ್ಷ ಖುಷಿಯಾಗಿರಿ.
Thank you sir.
ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ.
Thank you sir, thank you so much. Sweet ತಿನ್ನಲ್ವಾ ನೀವು?
ತಿಂತೀನಿ ಸ್ವಲ್ಪ.
ನೋಡಿ Lokesh.
Thank you sir, thank you madam.
ನಿಮಗೆ thanks ಹೇಳ್ಬೇಕು, ನಮಗಲ್ಲ. ಅಕ್ಕಂಗೆ ಕೊಡಿ.
ಜಗತ್ತನ್ನೇ ಗೆಲ್ತೀನಿ ಅನ್ನೋ ಧೈರ್ಯ.
Okay sir, thank you, bye. ಮತ್ತೆ ಸಿಗೋಣ Madam.
Thank you very much. ಚೆನ್ನಾಗಿತ್ತು ಕೇಕು, ಸೂಪರ್ ಆಗಿತ್ತು.
ನಮಸ್ತೆ, ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you sir, thanks for coming sir.
ಮತ್ತೆ okay, ಬರ್ತೀನಮ್ಮ. ಹಾಂ, okay, thank you.
Okay, bye.
ಮನೇಲಿ ಮುಗೀತು, ಈಗ ಪಾರ್ಟಿಗೆ ರೆಡಿಯಾಗಿದ್ದೀವಿ. ಪಾರ್ಟಿನಲ್ಲಿ ನೆಕ್ಸ್ಟ್ ವಿಡಿಯೋ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋನಲ್ಲಿ ನೋಡಿ, ಮಿಸ್ ಮಾಡದೆ. Thank you, bye.